Agni, forever on fire.
Siddaramaiah ಅವರೇ ನನ್ನ ಮನೆ ದೇವರು, ಅವ್ರಿಗೆ ನಾನು ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ, ಮಾಡೋದೂ ಇಲ್ಲ, ಯಾವ ತಪ್ಪು ಕೂಡ ಮಾಡಿಲ್ಲ ಅಂಥೇಳಿ ಮುಡಾ ಅಧ್ಯಕ್ಷ ಕೆ marigowda ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಮನೆ ದೇವರೇ siddaramaiah ಅವ್ರಿ, ನಾನು ಅವ್ರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತೀನ, ಯಾವತ್ತಿಗೂ ಮಾಡಲ್ಲ ನಾನು ಅಂತ ಮರಿಗೌಡರು ಹೇಳಿರೋದಿಲ್ಲ. ನಾನು ಯಾವುದೇ ಥರ ತಪ್ಪು ಮಾಡಿಲ್ಲ ಅಂತ ಮುಡಾ ಅಧ್ಯಕ್ಷ ಕೆ marigowda ಹೇಳಿಕೆ ಕೊಟ್ಟಿರೋದು. ಇವತ್ತು ಮುಡಾ ಅಧ್ಯಕ್ಷರದ್ದು ಥರ ಸಡನ್ನಾಗಿ ಒಂದು ಪ್ರೆಸ್ ಮೀಟನ್ನು ಇವತ್ತು ಕರೀತಾರೆ ಅವರು. ಕರೆದಾಗ ಸಾಕಷ್ಟು ವಿಷಯಗಳ ಬಗ್ಗೆ ಇಲ್ಲಿ ಮರಿಗೌಡರು ಮಾತಾಡಿದ್ದಾರೆ. ನನ್ನ ಮನೆ ದೇವರೇ siddaramaiah ಅವರು, ನಾನು ಎಲ್ಲಾದರೂ ಅವರಿಗೆ ಮೋಸ ಮಾಡೋದುಂಟಾ? siddaramaiah ಅವರು ಸ್ವಚ್ಛ, ಪ್ರಾಮಾಣಿಕ, ನಿಷ್ಕಳಂಕ ರಾಜಕಾರಣಿ ಅವರು. 2020ರಿಂದನೂ ಕೂಡ 50-50 ಅನುಪಾತ ಜಾರಿಯಲ್ಲಿದೆ. ಎಲ್ಲಿತ್ತು siddaramaiah ಅವ್ರ ಸರ್ಕಾರ ಇತ್ತಾ 2020ರಲ್ಲಿ? ಅವತ್ತು ಇವರೆಲ್ಲ ಮಾಡಿದವರು BJP ಸರ್ಕಾರ ಇತ್ತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಅವತ್ತಿನ ಕಾಲದಿಂದ ಈ ನಿಯಮ ಜಾರಿಯಲ್ಲಿದೆ 50:50 ಅಂತ. ಸಿದ್ದರಾಮಯ್ಯನವ್ರು ಮಾಡೋಕ್ಕೆ ಸಾಧ್ಯನಾ? BJP ಸರ್ಕಾರದ ಅವಧಿಯಲ್ಲಿಯೇ ಯಾರು ಯಾಕೆ ಇದನ್ನು ಕ್ವಶನ್ ಮಾಡಲಿಲ್ಲ? ಮುಡಾದಲ್ಲಿ 50:50 ಕೊಡ್ತಾ ಇದ್ದಾರೆ ಸೈಟ್ನ ಅಂತ. ನಿಮ್ದೊಂದು ಜಮೀನು 1 ಎಕರೆ ಕೊಟ್ಟರೆ ಅರ್ಧ ಎಕರೆ ಸೈಟ್ ಕೊಡ್ತಾರೆ ಅಂತ ಯಾಕ್ರಿ ಅವತ್ತು ಯಾರು ಕ್ವಶನ್ ಮಾಡಲಿಲ್ಲ? ಸರ್ಕಾರ ಇದ್ದಿದ್ದೆ ಬೇರೆಯವ್ರದ್ದಲ್ವಾ? ಅವತ್ತು ಏನೂ ಮಾತಾಡದೆ ಸಿದ್ದರಾಮಯ್ಯನವರು ಇವಾಗ CM ಆಗಿಬಿಟ್ರು, ಜಾಸ್ತಿ ಬಹುಮತ ಬಂದಿದೆ ಅನ್ನೋ ಒಂದು ಕಾರಣಕ್ಕೆ ಈ ಥರ ಕೆಲಸ ಮಾಡೋದಾ? ಏನಾಗಿದ್ರೆ ಅವತ್ತು ಸಾಮಾಜಿಕ ಹೋರಾಟಗಾರರು ಎಲ್ಲಪ್ಪ ಹೋಗಿದ್ರು, RTI ಕಾರ್ಯಕರ್ತರು ಎಲ್ಲಿ ಹೋಗಿದ್ರು, ಯಾಕೆ ಯಾರು ಕ್ವಶನ್ ಮಾಡಲಿಲ್ಲ ಅವತ್ತಿಗೆ ಅಂಥೇಳಿ ಮೈಸೂರಿನಲ್ಲಿ ಮುಡಾ ಅಧ್ಯಕ್ಷ marigowda ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ಇದೇ ಒಂದು ವಿಚಾರದಲ್ಲಿ ಅಂದರೆ ಇಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ, ಇಲ್ಲಿ ನಾನು ಅವ್ರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ ಅಂತ ಇಲ್ಲಿ ಮರಿಗೌಡರು ಮಾತಾಡಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ ಮೂಡ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು ಮಾರ್ಚ್ 1, 2024. ಮೂಡ ಪತ್ರಿಕಾ ಸದಸ್ಯರುಗಳು ಫೋನ್ ಮಾಡಿ ಇಲ್ಲಿ 50-50 ಇರ್ಬೋದು, ಇನ್ಸೆಂಟಿವ್ ಸೈಟ್ ಇರ್ಬೋದು, ತುಂಡು ಭೂಮಿ ಇರ್ಬೋದು, ಹಳೆ ಗೇಟಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ, ಅದನ್ನು ನೋಟಿಸ್ ಕೊಟ್ಟು ತಡೆ ಹಿಡಿದಿ ಅಂತ ಹೇಳಿದಾಗ ನಾನು ಅವ್ರಿಗೆ ನೋಟಿಸ್ ಕೊಡ್ತೀನಿ, 3ನೇ ತಿಂಗಳು ಕೊಡ್ತೀನಿ, 4ನೇ ತಿಂಗಳು ಕೊಡ್ತೀನಿ. ಮತ್ತೆ ದಯಮಾಡಿ ರಾಜ್ಯದ ಜನರಿಗೆ ಮತ್ತೆ ನಮ್ಮ ಮುಖ್ಯಮಂತ್ರಿಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಾನು ದ್ರೋಹದ ಕೆಲಸ ನಾನು ಮಾಡೋದಿಲ್ಲ. ಮುಖ್ಯಮಂತ್ರಿಗಳು 40 ವರ್ಷ ರಾಜಕಾರಣ, ನಾನು ಅವರಿಬ್ಬರು ಕೂಡ ಜೊತೆ ಇದ್ದೀನಿ. ಅವರಿಗೆ ದ್ರೋಹ ಬಗೆತಕ್ಕಂಥ ಕೆಲಸ ಮಾಡಿದ್ರೆ, ಅವ್ರ ಸಂಸಾರಕ್ಕೆ ದ್ರೋಹ ಬಗೆತಕ್ಕ ಕೆಲಸ ಮಾಡಿದ್ರೆ, ಇವತ್ತು ಕೂಡ ನನ್ನ ಮನೆ ದೇವರು ಸಿದ್ದರಾಮಯ್ಯನವರ ಹೊರತು ಬೇರೆ ಇಲ್ಲ ಅನ್ನೋ ಮಾತು, ನನ್ನ ಮನೆ ದೇವರು ಸಿದ್ದರಾಮಯ್ಯನವರ ಹೊರತು ಬೇರೆ ಇಲ್ಲ ಅನ್ನೋ ಮಾತು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ನಾನು ದ್ರೋಹ.